ಲಾಗರ್ಗೆ ನಾವು ಲಾಗರ್. ಅದು ನಮ್ಮ ಇದು ನಮ್ಮ ಅಕ್ಕನ ಚಾನಲ್ಲು. ಏನೋ ಉಲ್ಟಾ ಪಲ್ಟಾ ಆಗೋಗ್ಬಿಟ್ಟೈತೆ. ಮಂಜಣ್ಣ ಚಾನಲಲ್ಲಿ ನಮ್ಮ ಅಕ್ಕನ ವಿಡಿಯೋ ಬಂದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇದು ಬಂದು ರ್ಯಾಂಡಮ್ ವಿಡಿಯೋನ ನಾನು ನಿಮಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿರ್ತೀವಿ, ಹೇಗೆಲ್ಲ ಪ್ರಿಪೇರ್ ಮಾಡಿದ್ವಿ ನನ್ನ ತಮ್ಮನ ಬರ್ಡೇಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಆಗಿರುತ್ತೆ. ಕಂಪ್ಲೀಟ್ ವಿಡಿಯೋ ನೋಡಿ, ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಎಲ್ಲೂ ಕೂಡ ವಾಯ್ಸ್ ಓವರ್ ಕೊಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರನೇ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಹೇಳಿದ್ನಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇದು ನಮ್ಮ ಮನೇಲಿ ಅಕ್ಕ ತಮ್ಮನ ಬರ್ಡೇ ಪಾಪ ಅವರು ಅವ್ರ ತಮ್ಮನ ಚಾನಲ್ ವ್ಲಾಗ್ ಮಾಡ್ತಾ ಇದ್ದಾರೆ.
ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವ್ರಿಗೂ ಒಂದು ಚಾನಲ್ ಐತೆ. ಇವ್ರ ಚಾನಲ್ಲು ವಿಡಿಯೋ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನನ್ನ ಚಾನಲೇ ಅದು.
ಅದೇ ಈ ಚಾನಲ್ ಹೇಳ್ತಾ ಇದ್ದೀನಿ. ಇವರೆಲ್ಲ ನಮ್ಮ ಸ್ನೇಹಿತರು. ಬರ್ತ್ಡೇಗೆ ಲೈಟ್ಸ್ ಅಲ್ಲಲ್ಲ ಅಂತ ನೋಡ್ರಿ ಗಾಡೀಲಿ ಹಾಕೊಂಡು ಏನೋ ಮಾಡ್ತಾ ಇದೀವಿ. ಇವರು ಅವ್ರ ಸುಪುತ್ರ ಉತ್ತಪ್ಪ ಅಂತ. ಇವರೇ ನಮ್ಮ ಬರ್ತ್ಡೇ ಬಾಯಿ.
ಏ ಚಿನ್ನು, ಬಾರೋ ಇಲ್ಲಿ.
ಹಾಯ್ ಹೆಚ್ಚು ಹಾಯ್ ಮಾಡು. ಮಂಜುಗೌಡ ಮಂಜು
ಒಂದ್ ಕೇಕ್ ಫಸ್ಟ್ ಕುಯ್,
ಅಷ್ಟೇ ಆನ್ ಮಾಡ್ಬಿಡು. ಸಿಂಗಲ್ ಸ್ಟ್ಯಾಂಡ್ ಹಾಕು.
ಎರಡ್ ಕೇಕ್ ಹಂಗ್ ಕುಯ್ಬೇಡ, ಒಂದೊಂದ್ ಕುಯ್.
ಆಫ್ ಮಾಡಿ ಆನ್ ಮಾಡು ಹಿಂಗೆ.
ಇಲ್ವಾ? ಅಲ್ಲ, ಹಂಗ್ ಹೋಗುತ್ತೆ ಬಂಗಾರಿ.
ಆನಲ್ಲಿ ಐತಲ್ಲ ಬಿಡು,
ಇಲ್ವಾ?
ಆನ್ ಮಾಡ್ಬಿಟ್ಟು ಬಿಡ, ಪೆಟ್ರೋಲ್ ಹೋದ್ರು ಹೋಯ್ತು.
ಅದೇನ್ ಇಂಥ ಲೈಟ್ ಹಾಕ್ಸಿದೀರ?
ಅಲ್ಲಿ ಅಡ್ಡ ನಿಂತ್ಕೊಬೇಡ್ರ ಲೈಟ್ಗಳಿಗೆ. ಮಗ ಅಡ್ಡ ನಿಂತ್ಕೋಬೇಡ ಲೈಟ್ಗೆ, ಕೂತ್ಕೋ. ಬೇಡ ಬೇಡ, ಕೂತ್ಕೋಬೇಡ ಕೂತ್ಕೋಬೇಡ.
ಮಗ ಅದನ್ನ ಮಧ್ಯೆ ಹಾಕೋ ಕಿಶೋರ. ಹೋಯ್ತಾ?
ನೋಡೋ, ಗಂಟೆ ಸೌಂಡ್ ಹೊಡಿಸ್ತಾ ಇದೀನಿ ಬರ್ತಡೆಗೆ.
ಐವಿ ಹಾಕಿದ್ರೆ ಮೇಲೆ ಹೋಗುತ್ತೆ.
ಜೋರ ಹೊಡಿರೋ, ಕೇಳಿಸ್ತಾ ಇಲ್ಲಿ.
ಅಷ್ಟೇ ಇಡಿ, ಅಷ್ಟೇ ಇಡಿ, ಅಷ್ಟೇ ಇಡಿ. ಹ್ಯಾಪಿ ಬರ್ಡೇ ಅಣ್ಣ, ನಿಮ್ಮ ಅಭಿಮಾನಿ ಕಣಣ್ಣು.
ಎತ್ಕೊಂತೀನಿ ಬರ್ರಿ, ಇಲ್ಲಿ ಬಿಡಿಯೋ ಕಾಣಲ್ಲ. ಹಾ ತಿನ್ನೋಚು ಫೋಟೋ.
ವಿಡಿಯೋ ವಿಡಿಯೋ
ಏ ವಿಡಿಯೋ ಹಿಡಿದ್ರೆ ಸಾಕು ನನಗೆ, ನಿಮ್ ಫೋಟೋ ಬೇಡ, ನಿಮ್ ಫೋಟೋ ಕಳ್ಸೋದು ಇಲ್ಲ.
ಏ ನಿನ್ ಫೋನ್ ಅಯ್ಯ ಅಲ್ಲೇ ಹೊಡಿಬೋದು ಹೊಡಿಯೋ.
ಕರೆಕ್ಟು, ನನ್ ಬರ್ತ್ಡೇ ಇವತ್ತು ತಾನೆ.
ಬರ್ತಾಯ್ತೋ ಇಲ್ವೋ ಗೊತ್ತಾಯ್ತಾ ಇಲ್ಲ ನೋಡಲಿ, ಗೊತ್ತಾಯ್ತಾ ಇಲ್ಲ ನೋಡು, ಬರ್ತಾಯ್ತಾನೆ ಇಲ್ಲ.
ಇರಮ್ಮ.
ಆಗಿರುತ್ತೆ.
ಹ್ಮ್ ಬೇಗ ಬೇಗ ಹಂಗಂಗೆ ಬರ್ರಿ.
ಬರಕ ಬರಕ.
ನಿಮ್ಗೆ ಯಾವ ಕೇಕಮ್ಮ ನಿಮ್ಗೆ?
ಏ ಬಾರ ಇಲ್ಲಿಗೇನೆ, ಅದಕ್ಕೆ ಹೇಳಿದೆ ಫೋಟೋ ಹಿಡೀರಿ.
ಹಾ ಹಾ
ತೋಡ್ತಾವನೆ.
ನೋಡಿ ಆರೋಗ್ಯ ಕೇಕೆ ನೋಡ್ತಾವನೆ,
ಇಲ್ತಾನ್ ತಿಂತಾನೆ ನೀವು.
ಏ ಝೂಮ್ ಮಾಡು ಅಂತ ಎಲ್ಲಿ ವಿಡಿಯೋ.
ಕೇಕೆ ನೋಡ್ತಾನೆ.
ಮಗ ವಿಡಿಯೋ ಇದು ಫೋಟೋ ತಕೊಂಬಿಡು.
ಬಂಗಾರ ತಲೆ ಹುಷಾರ್ಮಾ.
ಹ್ಮ್
ಬಿರಪ್ಪ ಬಿರಪ್ಪ ಯಾಕಕ್ಕ ಅಮ್ಮ ಉಂಡ ಬಿರ ಹೋಗು ಕೊರ್ಪ ಕೊರ್ಪ ಅಮ್ಮ ಕೊರ್ಪ ಹೋಗು ತೆತ್ತಾನೆ ಪಾಪ.
ನಾನು ತಿನ್ಸ್ತೇನೆ. ಹಾ ಬನ್ನಿ ಬಾಬಾ, ಬನ್ನಿ ಬಾಬಾ. ನನಗೆ ಬೇಕಾ?
ಒಂದು ಗೊತ್ತಾಯ್ತಲ್ಲ. ಅಣ್ಣವ್ರ ಪಾಪ ಫೋಸ್ ಕೊಡ್ತವ್ರೆ.
ತಿನ್ನಿಸ್ತೀನಿ.
ಅಣ್ಣನ್ ಕೇಕ್ ಎಲ್ಲ ಇದೆ ಗೊತ್ತಾಯ್ತಾ? ಕೇಕ್
ನಮ್ಮ ಮುತ್ತವನ ಬರ್ತಾ ಬರ್ತಾ ಚಿರ ಯುವಕರಾಗ್ತಿದ್ದಾರೆ.
ತೊಳ್ಕಣ ಎತ್ಕೊಳ್ಳಿ.
ಸ್ವೀಟ್ ಸಿಕ್ಸ್ಟೀನ್, ಸ್ವೀಟ್ ಸಿಕ್ಸ್ಟೀನ್ ಮುತ್ತಣ್ಣಂಗೆ.
ಜೈ
ಓ ಹೆಣ್ಮಗು ಕೃಷ್ಣ
ಕೇಕ್ ತಿನ್ನಕ? ಹ್ಮ್ ಬಾ ಬರ್ರಿ.
ಶರಣ.
ಡಯಟಾ?
ನೀವು ನಾನೇನಕ್ಕೆ ಡಯಟ್?
ಇಷ್ಟೆಷ್ಟು ಎತ್ಕೊಂತ ಇದೀರಾ?
ಹಾ
ಓ ಈ ಕೇಕು ಖಾಲಿ ಮಾಡ್ರು.
Thank you so much. ಕೈ ಕೊಡಕ್ಕಾಗಲ್ಲ, ತಗೊಳ್ಳಿ ತಿನ್ನಿ ಬನ್ನಿ.
ಅದಕ್ಕೆ ಕುಳಿ ಹಂಗೆ ಕೇಕ್ ಇಸ್ಕೊಳ್ರಿ, ತಿನ್ರಿ.
ಏನು ಅಡಿಕೆಕು
ಹಾ
ಎತ್ಕೊಂಡು ಹೋಗ್ಬೇಕು ಕೇಕ್ ಮನೆಗೆ.
ನೀವೇ ಹೇಳ್ತಾ ಇದ್ರಿ. ಎಲ್ರು ಊಟಕ್ಕೆ ಬರ್ಬೇಕು. ಬಿರಿಯಾನಿ ಬಿರಿಯಾನಿ.
ಓ ಅಣ್ಣ
ಓ ಮಂಜಣ್ಣ
ಎಲ್ಲ ಗಾಡಿ ಮೇಲೆ ಎಲ್ಲ ಹಾಳು ಮಾಡ್ತಾರೆ.
ಬಟ್ಟೆ ಯಾವುದು?
ಏ ನನಗೇನು ರೈಟ್
ಕೋಟೆ ಕೋಟೆ.
ಉಳ್ಕೋದೇ ಯುಗಾದಿ ಹಬ್ಬ ಬಂತಲ್ಲ, ಅದಕ್ಕೆ ಸ್ವೀಟ್ ಕಾರ್ಡು.
ಬಿಡು.
ತಡಿ ತಡಿಯೋ.
ಯಾಕೋ ಎರಡು ಬರುತ್ತಾನೆ ನನಗೇನೆ ಯಾಕೋ.
ಈ ಸಿಗ್ತಾ ಬಿದ್ದವನು.
ಏಯ್ ಮೇಲಿನ ಕೊಡು.
ಕ್ಯೂಸ್ ಕೊಡು, ಕ್ಯೂಸ್ ತಿನ್ಸೋ ಅವನಿಗೆ.
ಅವ್ನಿಗೇನೋ ಹೇಳ್ದೆ ಸಾಕಾಗೋದ.
ಎರಡು ಮಿಕ್ಸ್ ತಿಂತ ಅವನಿಗೆ.
ದರ್ಶನ್ ತರೋನಲ್ಲ.
ನೋಡ, ಎರಡು ತಿಂತ ಎರಡು ಬೀಜ ಎರಡು ಬೀಜ ಎತ್ಬಿಟ್ಟ ಮಗ.
ಮಗ ದ ಮಗ ಹೆಂಗನ್ಸೈತೆ ಗೊತ್ತಾ?
ಹೋಗೋ ಚೂರಿ, ಹೋಗು.
ದರ್ಶನ್ ಸುದೀಪ್ ತರ ಅನ್ಸ್ತೈತೆ.
ಬಾ ಮಗ, ಕೊಡ ಇಸ್ಕೊಳ.
ಹೋಗು ಹೋಗು, ನೀನು ಹೋಗು.
ಮಗ ಬಾರ,
ನೀಟಾಗಿಡಿ.
ನಾನು ಕೊಡಿನಿ.
ಇಲ್ಲ ಇಲ್ಲ, ಪರವಾಗಿಲ್ಲ, ಹೋಗಿ. ಆಯ್ತಾ ಅಣ್ಣ? ಹೋದ್ರಾ?
ಹಾ, ಅದ ಇವ್ರು ಕಳ್ಳರು ನೋಡಿ ಏನ್ ಮಾಡ್ತಾರೆ.
ಇಲ್ಲಿ ಇವ್ರಾ? ನಾನು ಎಲ್ಲೋ ನೋಡ್ತಾ ಇದ್ದೀನಿ. ಇಲ್ಲಿ ಇಲ್ಲಿ
ಇರಾಮ.
ಅಚ್ಚು ಕಳ್ಳಿ.
ವಿಡಿಯೋ ಮಾತ್ರ.
ಕರೆಕ್ಟಾಗಿ ತೆಗ್ದಿಲ್ಲ ಅಂದ್ರೆ.
ಚೂರಿ ಭಯ ಬಿದ್ದ.
ಹಾ, ಬರ್ರಿ ನೆಕ್ಸ್ಟ್.
ಅರೆ ಹೋಗೋ, ಇಸ್ಕೊ.
ಧೀರಜ್ ಬಾರ.
ಬಿರು, ಮುಗಿಲಿ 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 ಇರು.
ಅವ್ನು ಲಾಸ್ಟಿಗೆ ಬರೋದು ಯಾವಾಗಲೂ.
ಈಚೆ
ಧೀರಜ್ ಯಾವಾಗಲೂ ಲಾಸ್ಟಿಗೆ ಬರೋದು.
ಮುಗಿಲಿ ಅಕ್ಕ.
ಓಪನ್ ಮಾಡು, ಓಪನ್ ಮಾಡು.
ಏನ್ ಗಿಫ್ಟು?
ದೇವಸ್ಥಾನ ಮಿನಿ ದೇವಸ್ಥಾನ.
ಆ ಗಿಫ್ಟ್ ತೊಗೊಂಬರ್ರಪ್ಪ.
ಬರ್ರಿ ಬರ್ರಿ.
ಅಚ್ಚು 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 ಅಚ್ಚು, ಅಲ್ಲೇ ಇರಮ್ಮ.
ನಾನೇಕೆ?
ಏನ್ ಕ್ಲಾರಿಟಿ?
ಕಾಯಿ ಕಾಡತಿಯಿಂದ ದೊಡ್ಡ ಬಟ್ ಕೃಷ್ಣ ಬೇಡ ಬೀಳ್ಸೋದು.
ಅದು ಲಾಗು ಹಾಕ್ಬೇಕು ನಾನು ಅದಕ್ಕೆ.
ಏ ಎಲ್ಲ ಯಾರು ತಿನ್ಸಿಲ್ಲ ಇನ್ನು.
ಏನ್ ಟಾಣಿ ಏ ತಿನ್ನೆ.
ತಿನ್ಸ್ ತಿನ್ನಿಸ್ತೀನಿ ಇರು. ತಿನ್ಸ್.
ಓಪನ್ ಮಾಡೋ, ಗಿಫ್ಟ್ ಓಪನ್ ಮಾಡ ಹಂಗೆ.
ಕೃಷ್ಣ ಕೃಷ್ಣ
ಎಲ್ಲರೂ ಕೃಷ್ಣ ಅಂತ ಹೇಳ್ತಿದ್ದಾರೆ, ನೋಡೋಣ ಏನಾದ್ರು ಏನಿದೆ ಅಂತ.
ವೇ ವಿಡಿಯೋ ಕರೆಕ್ಟಾಗಿ ಹಿಡಿಯೋ.
ನಡಿ ಕೇಳೋಣ.
ಅಲ್ಲ, ಅದು ಯಾವ್ದೋ ಗಾಡಿ ಲಾಭ ಆಗಿದ್ಯಾ?
ಮಗ ಹತ್ರ ಬರ ಮಗ, ಈ ಕಡೆ ಬಾ. ಕಿಶೋರ, ನಿನ್ ಲೈಟ್ ಆಫ್ ಆಗೈತಲ್ಲಿ.
ಕಿಶನ್, ಹೌದಾ? ಕೊಡ ಕೊಡು.
ಏನ್ ಕೊಟ್ಟಿದ್ದಾನೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಕೃಷ್ಣ ಕೃಷ್ಣ ಅವನ್ನೇ ತಂದ್ಬಿಟ್ಟವನೆ.
ಓಪನ್ ಮಾಡಿ ನೋಡ್ತೀನಿ. ನನಗೆ ಕೃಷ್ಣ ಅನ್ಸ್ತೈತೆ.
ಏ ಅಲ್ಲಿ ಅಲ್ಲಿ ಕೊಡೋ ಮಗ ಇಲ್ಲಿ.
ಅಲ್ಲ ಅಂತವನೇ ಅವನು, ಇವ್ರು ಕೃಷ್ಣ ಕೃಷ್ಣ ಅಂತ ಅವ್ರೆ.
ಕೇಕ್ ಎತ್ಕೊಂಡು ಹೋಗ್ಬಿಡ್ತೀನಿ.
ಇಲ್ಲ ಇಲ್ಲ, ನಿಜ ಕೃಷ್ಣನೇ ಹಸು ಮೇಲೆ ಕೂತಿದ್ದ.
ಚೆನ್ನಾಗ್ ಬರ್ತೈತಾ?
ಹಾ, ಗೊತ್ತಾಯ್ತು ಮಗ.
ಓಪನ್ ಮಾಡ್ಲಾ?
ಅಲ್ಲಿ ಕಾಣಿಸೈತೆ.
ಅಲ್ಲ.
ಅಲ್ಲ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ದೇವ್ರೇ ಗೊತ್ತು, ಆದ್ರೆ ಯಾವ ದೇವ್ರು?
ಹೆಂಗೆ ಜೋಕು. ಸುಮ್ಮನೆ ನಿಂತಿರೋ ಬದಲು ಕೇಕ್
ತಿನ್ನು ತಿನ್ನು.
ಏ ಡವ್ವು, ಅಲ್ಲೆಲ್ಲಾರು ಕೃಷ್ಣ ಕೃಷ್ಣ ಅದು ಮುಚ್ಚು ಡೂ ಮಾಡ್ಬೇಡ.
ಕೆಲ್ಸ ಹಿಂಗೆ ಬರ್ತಾರಲ್ಲ. ಬಾಬಾ ಅದಿಟ್ಬಿಟ್ಟು ಕೆಲ್ಸಕ್ಕೆ ಹೋಗಿದ್ದ ಅಂತವಳೆ.
ಇದ್ರಲ್ಲಿ ಮುಂದಿನ ಮುಖ ಇದೆ.
ಏನಿದ್ಬಿಟ್ರು
ಅದ ಸೀದೋಗೈತಲ್ಲ.
ಸೈಲೆಂಟ್ ಆಗಿರಿ ಎಲ್ರು, ಮಮ್ಮಿ ಸೈಲೆಂಟ್ ಆಗಿರಿ, ಅಲ್ಲಿ ವಿಡಿಯೋ ಐತೆ, ಸೈಲೆಂಟ್ ಆಗಿರಿ.
ಮನೇಲೇ ಇದ್ವಿ.
ಇದ್ರಲ್ಲಿ ಮಂಜುನ್ ಮುಖ ಇದೆ. ಇದ್ರ ಬಗ್ಗೆ ಮಾತ್ರ ಮಾತಾಡ್ರಿ, ಬೇರೆ ಬಗ್ಗೆ ಮಾತಾಡ್ಬೇಡ್ರಿ.
ಏ ಕೃಷ್ಣನ್ ಬಗ್ಗೆ ಮಾತಾಡ.
ಏನು ಕೃಷ್ಣ ಅಲ್ವನ ಇದು?
ಕೃಷ್ಣ
ಕರ್ಣನ
ರಾಮ ರಾಮ ರಾಮ.
ಕೃಷ್ಣ.
ನಂಗೊತ್ತು ಕೃಷ್ಣ ಅಂತ ಡವ್ ಮಾಡ್ತಾನೆ.
ಅದೇ ಅಲ್ಲಿ ತೊಳೆದೇ ಗೊತ್ತಾಯ್ತು, ಎಲ್ಲರೂ ಕೃಷ್ಣನೇ ಹೇಳಿದ್ದು.
ಬಟ್ ಸರ್ಪ್ರೈಸ್ ಇರ್ಲಿ ಅಂತ.
ಕೃಷ್ಣನ್ ತರನೇ. ಏ ಮಂಜನ್ ತರನೇ ಐತೆ.
ಅಲ್ವಾ ಅಲ್ವಾ ನನಗೂ ಹಂಗೆ ಕಾಣುತ್ತೆ ಅದಕ್ಕೆ.
ಮಂಜಾನೆ ಮಂಜಾನೆ.
ಏ ದಾರದಿಂದ ಸುತ್ತಾಕ್ಬಿಟ್ಟವ್ರೆ.
ಕೃಷ್ಣನೆಲ್ಲ ಬಿಡಿಸ್ತಾ ಇದಾರೆ.
ಏನ್ ಬೆಳ್ಕೊಡಿತೈತಲ್ಲ ಕೃಷ್ಣ.
ಚೆನ್ನಾಗಿದೆ ಕಣ.
Super super.
ಅದೇ ನೀನ್ ವಿಡಿಯೋ ಮಾಡ್ಕೊತಿಲ್ಲ ಅರು.
ಯಾರೋ ಕ್ಲಿಯರ್ ಆಗಿ ಗೆಸ್ ಮಾಡಿದ್ರು ಹಸು ಜೊತೆ ಇರೋ ಕೃಷ್ಣ.
ನಾನೇ ನಾನೇ ಹಸು ಜೊತೆ ಇರೋ.
ಏನಂತ
ಹಂಗಾದ್ರೆ ಅಕ್ಕನ್ ಕೊಡ್ರ ಅವಾರ್ಡು.
ಐತೆ, ಚಲೋ ಚಲೋ, ನಿನಗೈತೆ, ನಿಂಗೈತೆ
ನೋಡ್ರಿ ನಮ್ಮ ಅಕ್ಕನೂ ಸ್ವಲ್ಪ ಹಸು ಇದ್ದಂಗವ್ರ ಅದಕ್ಕೆ
ಅವನ್ ಇದ್ ಮಾಡ್ಮೇಲೆ ತಗೊಂಡೋಗಮ್ಮ.
ಗಿಫ್ಟು.
ಹಿಡ್ಕೊಳ ಬರ.
ಹೋದ್ಸಲ ಬುದ್ಧ, ಈ ಸಲ ಕೃಷ್ಣ.
ಆಹಾ, ರಾಮನ್ ಕೊಡೋದ್ ಬಿಟ್ಟು ಕೃಷ್ಣ ಕೊಟ್ಟವ್ರೆ.
ಬುದ್ಧ ಅಂತ
ಅಕ್ಕ ಸುಮ್ಮನೆ ಕೃಷ್ಣನ್ ಬುದ್ಧಿನೇ ಅವ್ನಿಗಿರೋದು.
ಓ, ನಿನಗೆ ನಿನಗೆ ದುಶ್ಯಾಸನನ ಅರ್ಜುನ.
ನಿಂಗ್ ಜಾಸ್ತಿ ತಿನ್ಬಾರ್ದು.
ಇಲ್ಲಿ ರಾಮನಂತ ತಮ್ಮಂಗೆ ಕೃಷ್ಣನ್ ಕೊಟ್ಟವ್ರೆ.
ಸಾಕು ಬಂಗರಿ.
ಅಕ್ಕ
ಶ್ರೀರಾಮಚಂದ್ರ. ರಾಮನಂತ ತಮ್ಮಂಗ್ ಕೃಷ್ಣ ಕೊಟ್ಟವ್ರು ನೋಡಿ.
ಮುದ್ದು ಮುದ್ದು
ಕೇಕ್ ತಿನ್ರಿ, ಇಟ್ಕೊಳ್ಳೋ, ಕೇಕ್ ತಿಂತೀರಿ.
ಬರೋ ಶರಣ. ಆಯ್ತಾ?
ಏ ಎಲ್ಲಾರ್ದು ಒಂದ್ ಗ್ರೂಪ್
ಮುದ್ದು, ಕೃಷ್ಣನ್ ಕೊಟ್ಟವ್ರ ನೋಡ್ ಮುದ್ದು, ಕೃಷ್ಣನ್ ಕೊಟ್ಟವ್ರೆ.
Group photo, group video, group photo.
ಎಲ್ಲರೂ ಕೇಕ್ ತಗೊಳ್ರ ಜಾಸ್ತಿ ಜಾಸ್ತಿ ಜಾಸ್ತಿ.
ಮಂಜ ರಾಧೆ ರಾಧೆ ಅಂತ ಇದ್ದ, ರಾಧೆ ಯಜಮಾನ ಬಂದ್ಬಿಟ್ಟವನೆ.
ಶರಣ್, ಕೇಕ್ ಕಟ್ ಮಾಡ್ಕೊಡು.
ಕೋತ್ಕೊಳ್ಳಿ ಪುಟ್ಟ, ಕೂತ್ಕೊಳ್ಳಿ.
ಹೋಗ್ರಿ ಎಲ್ಲಾದ್ರು ನಿಂತ್ಕೊಳ್ರಿ, ಒಂದೇ ಒಂದು ಬ್ಲಾಕ್ ಫೋಟೋ.
ಗ್ರೂಪ್ ಫೋಟೋ ಬೇಕಲ್ಲ,
ಏ ಕೃಷ್ಣ ಇರ್ಬಾರ್ದು ಗ್ರೂಪಲ್ಲಿ.
ಗ್ರೂಪ್ ಫೋಟೋಗೆ.
ನಾನು ಇರ್ಬಾರ್ದು. ಎಲ್ರು ಬರ್ರಿ,
ಚಿನ್ನು, ಎಲ್ಲರೂ ಕೇಕ್ ತಿನ್ಲಿ ಫಸ್ಟ್.
ಎಷ್ಟು ಕನ್ಸನು, ಎಷ್ಟು ಕನ್ಸನ್ ನೋಡು.
ಬೇಗ ಬರ್ರಿ. ಏ ಒಂದ್ ರೌಂಡ್ ಎಲ್ರು ನಿಂತ್ಕೊಳ್ರಿ ಅಕ್ಕ, ಇರು ಒಂದ್ಸಲಿ ಒಂದ್ ರೌಂಡ್.
ಏ ನಿಂತ್ಕೊಳ್ರಿ ಹಂಗೆ ಒಂಚೂರು.
ತೋರ್ಸು ತೋರ್ಸು ಫೋಟೋ.
ತೆಗ್ದವನ ಮಂಜ ಅನ್ಸ್ಯಾಟಿಸ್ಫ್ಯಾಕ್ಷನ್.
ಇರು, ಚೆನ್ನಾಗೈತೆ, ಚೆನ್ನಾಗೈತಾನೆ.
ಏನ್ ಫ್ಯಾಷನ್?
ಚೆನ್ನಾಗೈತೆ. ಹಾ ಸಾಕು ಮಚ್ಚ, ಎಲ್ರು ಬಂದಿದ್ವಿ ಬಿಡು.
ಚಿನ್ನು, ಎದ್ದಳು ಬಂಗಾರಿ.
ಹ್ಮ್ ಸೂಪರ್.
ಹೋಗು, ಕೈ
ಮಾಮೂಲಿ ಹೆಂಗು ನೀ ರೆಮಿನಿ ಐತೆ ಬಿಡಪ್ಪ, ತಲೆ ಕೆಡ್ಸ್ಕೊಂತೀಯಾ? ರೆಮಿನಿ ಇಲ್ಲ.
ಕ್ಯೂಚ್ ಹಾಕ್ಬಿಟ್ಟವನು.
ಎತ್ಕೋ, ಫುಲ್ ಎತ್ಕೋ.
ಕೃಷ್ಣ ನೋಡಿ ಗಾಯ್ಸ್, ಕೃಷ್ಣ.
ಆ ನಡಿ ಮಂಜ, ಎಲ್ಲಿ?
ಯೋ ಹಂಗ್ ಮಾಡ್ಬೇಡ ಕಣ, ಆಮೇಲೆ ಬೇಕಾದ್ರೆ ಏನೋ.
ಗಾಡಿ ಆಫ್ ಮಾಡಿ ಹುಡುಗರ.
ನಮ್ಮ ಅಕ್ಕನ ಚಾನಲ್ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಸ್ವಲ್ಪ ಸಪೋರ್ಟ್ ಮಾಡ್ರಿ.
ಆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಗಾಡಿ ಆಫ್ ಮಾಡಿ. ಬಂಗಾರಿ ಬಾಮ್ಮ ಈ ಕಡೆ.
ನೋಡಿ, ನಮ್ ಕರ್ನಾಟಕದಲ್ಲಿ ಕರೆಂಟ್ ಇಲ್ಲ ಅಂದ್ಬಿಟ್ಟು ನಾವು ಲೈಟ್ ಗಾಡಿಲಿ ಹಾಕ್ಬಿಟ್ಟು ಉರ್ಸ್ತಾ ಇದೀವಿ.
ಗಾಡೀಲಿ ಪೆಟ್ರೋಲ್ ಖಾಲಿ ಮಾಡ್ತಾವ ನೋಡಿ ನೋಡಿ.
ಏ ಗಾಡಿ ಮೇಲೆಲ್ಲ ಸೋರೈತದು, ಸ್ವಲ್ಪ ನೀರಾಗ ವರ್ಷ ಕುತ್ಕೊಬಿಟ್ಟಿಯ ದೋಷ.
ಟೆಂತ್ ಎಕ್ಸಾಮು ಹೆಂಗ್ ಬರ್ದೆ ಹೇಳ?
ಹ್ಞೂ ಅಕ್ಕ.
ಇನ್ನೂ ಐತಾನೆ?
ಇನ್ನು ಮೂರು ಸಬ್ಜೆಕ್ಟ್ ಐತೆ.
ಎಲ್ಲಿ, ಯಾವ ಸ್ಕೂಲು? ಇವಾಗ ಯಾವ ಸ್ಕೂಲ್ ಬಿದ್ದಿರೋದು?
ಇದಿರದ ಒಕ್ಕಲಿಗರ ಸಂಘ.
ಅಲ್ಲ, ಇದು ಕೊಟ್ಟಿಗೆಪಾಳ್ಯ ಹತ್ರ. ಚೆನ್ನಾಗಿ ಬರೀ, ಆಲ್ the best.
ಸರಿ ಅಕ್ಕ, thanks.
ಏಯ್, ಹೇಳ್ತೀನಿ ಯಾವ್ದು ಒಟ್ಟಿನ
ಏನೋ
ಯಜಮಾನ ಇಲ್ಲಿ ವೆಜ್ಜಪ್ಪ, ತರ್ಸ್ಬೇಡ.
ಬಾರೆ. ನೀನು ಬಾರೆ.
ಹ್ಮ್, ಏನ್ ಬೇಕು ನಾನೇ ತಗೋತೀನಿ ಕಲೋಗಿ.
ಓಕೆ.
ಹತ್ರಿ ಹೋಣ.
ನೋಡಿ, ನಮ್ ಗ್ಯಾಂಗಲ್ಲಿ ಇವನೇ ಫುಲ್ ಚಾರ್, ಫುಲ್ ಚಾರ್.
ವೆಜ್ ತಿನ್ನೋರ್ಗೆ ಮರ್ಯಾದೆ ಕೊಡ್ರಿ.
ಇಲ್ಲ, ಕೊಡಲ್ಲ. ನಮಗ್ ಗಾಳಿ ಕೊಡೋ ಗಿಡ ಮರ ತಿನ್ ಕಿತ್ಕೊಂಡ್ ತಿಂತೀರ ನೀವು.
ಹಲೋ.
ಶರಣ, ನಮ್ ಗಾಳಿ ಕೊಡೋ ಗಿಡ ಮರ ಕಿತ್ಕೊಂಡ್ ತಿಂತಾರೆ ವೆಜಿಟೇರಿಯನ್.
ಹೌದಾ? ಆದ್ರಿ ತಲೆ ಮೇಲೆ.
ಹಲೋ.
ಫೋನ್ ಪೇ ಮಾಡಮ್ಮ.
ತಲೆ ಮೇಲೆ.
ಬಾಬಾ, ನೀವು ಧೀರಜ್ನ ಲೆಕ್ಕ ಹಾಕೊಂಡ್ರ? ಧೀರಜ್ನ ಲೆಕ್ಕ ಹಾಕೊಂಡ್ರ?
ಬಿಟ್ಟಿ.
ಪಾಪ ಧೀರಜ್ಗೆ
ಅವನು ಹೆಚ್ಚು.
ಹೆಂಗ್ ಕೂತ್ಕೊಂಡೈತವ್ರ ನೋಡ್ರಿ, ಒಂದೇ ಗಾಡಿ ರೀ.
ಕಿಶೋರೇ ಹೋಗ್ದಿಲ್ವಲ್ಲ? ಕಿಶೋರ ಇಲ್ಲೇ ಬಂದ್ವಿ.
ಓ ಬೆಡ್.
ಇಲ್ಲ, ಅದು ಪಪ್ಪ ಪ್ರಾಬ್ಲಮ್ ಪಾಪ ಅವ್ರಿಗೆ ಚಿಕ್ಕದಾಗೋಯ್ತಲ್ಲ. ಟೇಸ್ಟ್ ಮಾತ್ರ ಸಕ್ಕತ್ತಾಗೈತೆ.
ನಮ್ಮ ಮಕ್ಕಳು ನೋಡಿ ಎಷ್ಟ್ ಚೆನ್ನಾಗಿ ಆಟ ಆಡ್ತಾವ್ರೆ. Good girl, good boy. Achchu result ಬಂದಿದೆ ಅಂತೆ, ಬನ್ನಿ ಕೇಳೋಣ ಏನಾಯ್ತು ಅಂತ. ಅಚ್ಚು, ರಿಸಲ್ಟ್ ಏನಾಯ್ತು ಬಂಗಾರಿ? A plus, good girl. ನನ್ನ ಮಗನ ರಿಸಲ್ಟ್ ಟೆಂತ್ಗೆ, ಏಪ್ರಿಲ್ ಟೆನ್ನಿಗೆ. ಹ್ಞೂ, ಆಲ್ the best ಮಗನೇ, ಚೆನ್ನಾಗಿ ಮಾಡಿದ್ವಿ ಎಕ್ಸಾಮು. ಅಯ್ಯೋ ಯಪ್ಪ ಯಪ್ಪ, ನನ್ನ ಕೈನೇ ಕಿತ್ಕೊಂಡು ತಿನ್ಬಿಡ್ತಾರೆ. I hope ನೀವು ವಿಡಿಯೋನ ಇಷ್ಟಪಟ್ರಿ ಅಂತ. ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Bye, love you all, keep watching. <laughs>